ಮೂವಿ ಇದೇ ತಿಂಗಳು 28ನ ರಿಲೀಸ್ ಆಗ್ತದೆ. ಅದಕ್ಕೂ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು.
ಏನು ಸಿನಿಮಾ ಹೈಲೈಟ್ಸ್ ಏನು ಹೇಳಿ ಸರ್ ಸ್ವಲ್ಪ.
ಸಿನಿಮಾ ಬಂದ್ಬಿಟ್ಟು ಒನ್ ನೈಟ್ ನಡೆಯೋಂಥ ಸ್ಟೋರಿ. ಈವ್ನಿಂಗ್ 6ಇಂದ ಮಾರ್ನಿಂಗ್ 6ವರೆಗೂ ನಡೆಯುತ್ತದೆ. ಒಳ್ಳೆ ಆ್ಯಕ್ಷನ್ ಥ್ರಿಲ್ಲರ್ ಮೂವಿ ಇದೆ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಥಿಯೇಟ್ರ್ ಬಂದು ನೋಡಬೇಕಂತ ಬೇಡ್ಕೊತೀವಿ.
ಎಲ್ಲರಿಗೂ ನಮಸ್ಕಾರ. ನಿಮಗೆ ಫಿಲಮ್ ಬಗ್ಗೆ ಏನು ಹೇಳ್ಬೇಕಂತಿಲ್ಲ. FIR 6 to 6 action film. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಪ್ರೋತ್ಸಾಹಿಸ್ಕೊಡ್ಬೇಕು. ಎಲ್ಲರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಯಶ. ಆ್ಯಂಡ್ ಎಲ್ರಿಗೂ thanks ಇಲ್ಲಿ ಬಂದಿದ್ದಕ್ಕೆ ಆ್ಯಂಡ್ ವೆಯ್ಟ್ ಮಾಡಿದ್ದಕ್ಕೆ. Sorry for the late. And ಎಲ್ಲರೂ ಆ್ಯಸ್ ಯೂಶುವಲ್ ನಾನು ಹೇಳೋದೊಂದೇ, ಥಿಯೇಟ್ರಿಗೆ ಬಂದು ಮೂವಿ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. Thank you. ನಾನು ಇದ್ರಲ್ಲಿ ಸೆಕೆಂಡ್ ಲೀಡಾಗಿ ಮಾಡಿದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಪ್ರೀತಿಯ ಪತ್ರಕರ್ತರಿಗೆ ಮತ್ತೊಮ್ಮೆ ನಮಸ್ಕಾರಗಳು. FIR ಒಂದು ಒಳ್ಳೆ ಟೈಟ್ಲು, 6 to 6. ಅದು ಆ್ಯಕ್ಚುಲಿ 6 PM to 6 AM ಅಂತ ಹಾಕಿದ್ರೆ ಚೆನ್ನಾಗಿರೋದು ನನ್ನ ಒಪಿನಿಯನ್. ಯಾಕಂದರೆ ಬೆಳಗ್ಗೆಯಿಂದ 6, ಸಾಯಂಕಾಲ 6, ಸ್ವಲ್ಪ ಕನ್ಫ್ಯೂಸ್ ಆಯಿತು. ಬಟ್ ಎನಿ FIR 6 to 6 ಒಂದು ಒಳ್ಳೆ ಟೈಟ್ಲ್. ಆಮೇಲೆ ಕತೆಗಳು ತುಂಬ ಚೆನ್ನಾಗಿದೆ. ನಾನು ಇದರಲ್ಲಿ ಒಂದು ಎರಡು ಆ್ಯಕ್ಷನ್ ಮಾಡಿದ್ದೀನಿ. ರಾಘವ್ ಅವ್ರದ್ದು ಹಲವಾರು ಸಿನಿಮಾಗಳು ಮಾಡಿದ್ದೀನಿ. ಅವ್ರದ್ದು ಆ್ಯಕ್ಷನ್ ಟೈಮಿಂಗು, ಆಮೇಲೆ ಅವ್ರ ಡೆಡಿಕೇಶನ್ ನಂಗೆ ಭಾಳ ಇಷ್ಟ ಆಗುತ್ತೆ. ಸೊ ತುಂಬ ಚೆನ್ನಾಗಿ ಮಾಡಿದ್ರು. ಸೂಪರ್ ರಾಘವ್ರೆ, ಭಾಳ ಖುಷಿ ಆಯ್ತು ಅದು. ಸೊ ಎಕ್ಸ್ಟ್ರಾಡನರಿ ಆ್ಯಕ್ಷನ್ ಮಾಡ್ತಾರೆ. So very nice. ಆ ಬಾಡಿ ಲ್ಯಾಂಗ್ವೇಜು ನಾನು ಏನು ಅನ್ಕೊಂತೀನಿ ಆ ಥರ ಆ್ಯಕ್ಷನ್ಸ್ ಬರುತ್ತೆ. ಸೊ ನೈಟ್ ಎರಡು ಆ್ಯಕ್ಷನ್ ಮಾಡಿದ್ದೀನಿ, ಎರಡು ನೈಟ್ ಎಫೆಕ್ಟ್, ತುಂಬ ಚೆನ್ನಾಗಿತ್ತು. ನಮ್ಮ ಶೆಟ್ರು ಇಲ್ಲಪ್ಪ, ಶೆಟ್ರು ಸೂಪರ್ ಆಗಿ ಮಾಡಿದ್ರು ಅವರು ಕೂಡ. ಅವರು ಒಂದು ಖಳನಟನಾಗಿ ಮಾಡಿದ್ರು. ಅವ್ರನ್ನ ಆ್ಯಕ್ಚುಲಿ ಫಸ್ಟ್ ಟೈಮ್ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದು. ತುಂಬ ಚೆನ್ನಾಗಿ ಒಳ್ಳೆ ಪ್ರತಿಭಾವಂತ ನಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ವೆರಿ ನೈಸ್ ಶೆಟ್ರು, ನಿಮ್ಗೆ ಒಳ್ಳೇದಾಗಲಿ, ಇಡೀ ತಂಡಕ್ಕೆ ಒಳ್ಳೇದಾಗಲಿ. ರಮಣ ಅವರು ಈ ಸಿನಿಮಾ ಡೈರೆಕ್ಷನ್ ಮಾಡಿದ್ದಾರೆ. ಸೊ ಅವ್ರಿಗೂ ಗುಡ್ ಲಕ್ ಹೇಳ್ತಾ, ಸಿನಿಮಾ ಸೊ ಒಂದು ಒಳ್ಳೆ ಆಕ್ಷನ್ ಥ್ರಿಲ್ಲರ್, ಕುಟುಂಬ ಸಮೇತ ನೋಡುವಂಥ ಸಿನಿಮಾ. ಈ ಸಿನಿಮಾನ ನಮ್ಮ ಕನ್ನಡ ಜನತೆ ಥಿಯೇಟರ್ ಬಂದು ಈ ಸಿನಿಮಾ ನೋಡಿ ಈ ತಂಡಕ್ಕೆ ಬೆಂಬಲ ಕೊಡಿ ಅಂತ ಕೇಳ್ಕೊಂತ, ಸೊ ಒಳ್ಳೊಳ್ಳೆ ಕಲಾವಿದರು ಇದರಲ್ಲಿ ಆಕ್ಟ್ ಮಾಡಿದ್ದಾರೆ. ನಮ್ಮ ನಾಗೇಂದ್ರ ಅರಸ್ ಅವರು ಒಳ್ಳೆ ಪಾತ್ರ ಮಾಡಿದ್ದಾರೆ.
ಎಲ್ರಿಗೂ ನಮಸ್ತೆ. ಆ್ಯಕ್ಚುಲಿ ಮಾಸ್ಟರ್ ಎಲ್ಲ ಹೇಳ್ಬಿಟ್ಟಿದ್ದಾರೆ, ನಮ್ದೇನು ಉಳಿಸಿಲ್ಲ. ಅವರೇ ಎಡಿಟ್ ಮಾಡಿ ಟ್ರಿಮ್ ಮಾಡಿ ಹೇಳ್ಬಿಟ್ಟಿದ್ದಾರೆ.
ನಿಮ್ಮ ಪಾತ್ರದ ಬಗ್ಗೆ ಹೇಳಿಲ್ಲ.
ನಂದು ಆ್ಯಕ್ಚುಲಿ ಒಂದೇ ಒಂದು ಸೀನು, ಒಂದು ಲಾಯರ್ ಪಾತ್ರ ಮಾಡಿರೋದು. ಅದು ಆ್ಯಕ್ಚುಲಿ ಇರಲಿಲ್ಲ. ನಾನು ಒಂದು ಅವತ್ತು ನೈಟ್ ಶೂಟ್ಗೆ ಹೋಗ್ಬೇಕಿತ್ತು, ಔಟ್ಡೋರು. ಹಾಗಾಗಿ ಡೈರೆಕ್ಟ್ರು ಒಂದು ಸೀನ್ ಇದೆ ಮಾಡ್ಬಿಟ್ಟು ಹೋಗಿ ಅಂತ ಅಂದರು. ಪರವಾಗಿಲ್ಲ, 9 ಗಂಟೆಗೆ ಬಿಟ್ಕೊಡ್ತೀನಿ ಅಂದರು. ಬಟ್ ನೋಡಿದ್ರೆ ನನಗೆ 1:30ಗೆ ಬಿಟ್ಕೊಟ್ರು ನೈಟು. ನಾನು ಅಲ್ಲಿಂದ ನೈಟು ಇನ್ನೊಂದು ಶೂಟ್ಗೆ ಹೋಗಿ ಬೆಳಗ್ಗೆ ಜಾಯ್ನ್ ಆಗಬೇಕಿತ್ತು. ಬಟ್ ಒಂದು ಜರ್ನಿ ಚೆನ್ನಾಗಿತ್ತು FIRದು.
ಹೇಗೆ 6 to 6 ಅಂತ ಇದೆ, ಒಂದು ರಾತ್ರಿ ನಡೆಯುವಂಥ ಕತೆ. ನಾನು ಲಾಸ್ಟ್ ಪ್ರೆಸ್ ಮೀಟಲ್ಲೂ ಹೇಳಿದ್ದೆ. ಆಲ್ಮೋಸ್ಟ್ ಎಡಿಟಿಂಗ್ ಕೂಡ ನೈಟೇ ಆಗಿದ್ದು. ತುಂಬಾ ರಫ್ ಕಟ್ ಎಲ್ಲ ಮಾಡಿ ಆದಮೇಲೆ ನಾವು ಫೈನಲ್ ಏನು ಡಬ್ಬಿಂಗ್ ಆದಮೇಲೆ ಟ್ರಿಮ್ಮಿಂಗ್ ಮಾಡ್ತೀವಿ, ಅದೆಲ್ಲ ನೈಟ್ ಹೊತ್ತೇ ಮಾಡಿದ್ದು. ಇನ್ಫ್ಯಾಕ್ಟ್ ನಮಗೆ ಸ್ಟುಡಿಯೋನು ಆ ಟೈಮಿಗೆ ಸಿಗ್ತಾಯಿತ್ತು, ಹಾಗಾಗಿ <laughs> ನೈಟೇ ಮಾಡ್ತಿದ್ವಿ.
ಪ್ರಾಜೆಕ್ಟಿಗೆ ಕೇಶವ್ ಮುಖಾಂತರ ರಮಣ ಸರ್ಗೆ ಫ್ರೆಂಡ್ ಆದೆ, ಹಾಗೆ ಇದಕ್ಕೆ ಕಾಸ್ಟಿಂಗ್ ಆದೆ. FIR 6 to 6 ಖುಷಿ ಆಗ್ತಿದೆ, ಯಾಕಂದ್ರೆ ಇತ್ತೀಚೆಗೆ ಮ್ಯಾಕ್ಸ್ ಮೂವಿ ಕೂಡ ಅಷ್ಟೇ, ಒಂದು ರಾತ್ರಿ ನಡೆಯುವಂಥ ಕತೆ. ಆ ಮೂವಿನ ನೋಡಿ ಎಲ್ಲರೂ ಖುಷಿಪಟ್ಟರು, ಮೂವಿನ ಗೆಲ್ಸಿದ್ರು. ಆ ಒಂದು ಯಶಸ್ಸು ಈ ಮೂವಿಗೂ ಸಿಗ್ಲಿ, ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಲಿ ಅಂತ ಕೇಳ್ಕೊತೀನಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರಿಗೂ thanks ಇಲ್ಲಿ ಬಂದಿರೋರಿಗೆಲ್ಲನೂ. ನಾವು FIR ಅಂತ ಒಂದು ಸಿನಿಮಾನ ಸ್ಟಾರ್ಟ್ ಮಾಡಿದ್ದು ನಮ್ಮ ರಮಣ ಅವ್ರು ಸಿಕ್ಕಿದ ಮೇಲೆ. ಆ ಸ್ಟೋರಿ ನಮಗೆ ತುಂಬ ಇಷ್ಟ ಆಯಿತು. ಸೊ ನಮ್ಮ ಪ್ರೊಡ್ಯೂಸರ್ ಆಮೇಲೆ ರಮೇಶ್ ಸರ್ ಸಿಕ್ಕಿದ್ರು. ಇದು ಆ ಥರ ಜರ್ನಿ ಸ್ಟಾರ್ಟ್ ಆಗಿತ್ತು. ಸೊ ನಮ್ಮ ಎಸ್ ಎಸ್ ಶೆಟ್ಟಿ ಅವರು ನಮಗೆ ತುಂಬ ಹಳೆ ದೋಸ್ತು. ಆವಾಗಿಂದಲೂ ನಾವು ಮಾಡಬೇಕು ಅಂತ ಇದ್ವಿ. ಇದರಲ್ಲಿ ಚಾನ್ಸ್ ಸಿಕ್ಕಿದೆ ನಮ್ಮ ಎಲ್ಲ ಒಂದು ಟೀಮ್ ಆಗಿ ಮಾಡೋಕ್ಕೆ. ಮೇಯ್ನ್ಲಿ ಹೇಳಬೇಕು ಅಂದರೆ ನಮ್ಮ ವಿಜಯ ರಾಘವೇಂದ್ರ ಸರ್ ಅವ್ರದ್ದು ಸಪೋರ್ಟ್ ತುಂಬ ಚೆನ್ನಾಗಿದೆ ನಮ್ಮ ಸಿನಿಮಾಗೆ. ಸೊ ಹಾಗಾಗಿ ಇದರಲ್ಲಿ ಬರುವಂಥ ಎಲ್ಲ ಟೀಮ್, ಎಲ್ಲ ಯಾರ್ಯಾರು ವರ್ಕ್ ಮಾಡಿದಾರೋ ಎಲ್ಲ ನಮ್ಗೆ ಫುಲ್ ಸಪೋರ್ಟ್ ಮಾಡಿದ್ದಾರೆ. ನಾನು ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ ಇದರಲ್ಲಿ, ಅದಕ್ಕೆ ನಮ್ಮ ವಿಜಯ್ ಸರ್ ಕೂಡ ಸಪೋರ್ಟ್ ಮಾಡಿದ್ದಾರೆ. ಸೊ ಅಂದರೆ ಮೀನ್ಸ್ ಅವ್ರನ್ನ ನೋಡಿ ಆ್ಯಕ್ಟಿಂಗಲ್ಲಿ ಇರಲಿ, ಆಮೇಲೆ ಅವ್ರು ಬರೋ ಟೈಮಿಂಗ್ ಸೆನ್ಸ್ ಇರಲಿ, ಆಮೇಲೆ ಅವ್ರ ಡೆಡಿಕೇಶನ್ ತುಂಬ ಚೆನ್ನಾಗಿದೆ. ಅದನ್ನೆಲ್ಲ ನೋಡ್ಕೊಂಡು ನಮಗೂ ಒಂಚೂರು ಸಪೋರ್ಟ್ ಆಗಿದೆ. ಸೊ ಈ ಸಿನಿಮಾ ನೀವೆಲ್ಲರೂ ನೋಡಿ.
ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಕ್ಷಮೆ ಯಾಚಿಸ್ತಾ ಇದ್ದೀನಿ. ಯಾವುದೋ ಪ್ರೆಸ್ ಮೀಟ್ಗೆ ನಾನು ಕಾಯಿಸ್ಬೇಕು ಅಥವಾ ಲೇಟಾಗಿ ಬರಬೇಕು ಅಂತ ಇದುವರೆಗೂ ಮಾಡಿದಿಲ್ಲ, ಮುಂದಕ್ಕೆ ಮಾಡೋದೂ ಇಲ್ಲ. ಆದರೆ ಕೆಲವೊಮ್ಮೆ ಅನಿವಾರ್ಯತೆ ಅನ್ನೋದಿರೋದ್ರಿಂದ ಇವತ್ತು ಸ್ವಲ್ಪ ಅಲ್ಲ ಜಾಸ್ತಿನೇ ತಡ ಆಗಿದೆ. ಹಾಗಾಗಿ ನಾನು ಬಹಳ ಕ್ಷಮೆ ಕೇಳ್ತಾ ಇದ್ದೀನಿ. ಮುಖ್ಯವಾಗಿ ರಮೇಶ್ ಅಣ್ಣ, ಆಮೇಲೆ ಕೇಶವ್ ಸರ್, ಯಾಕಂದ್ರೆ ಅವರೆಲ್ಲ ಸುಮಾರು ನಮಗೆ ಒಂದು ತಿಂಗಳಿಂದ ಪ್ಲಾನ್ ಮಾಡ್ತಾ ಇದ್ವಿ, ಇವಾಗ ಮಾಡಬೇಕು, ಅವಾಗ ಯಾವಾಗ ಮಾಡ್ಕೊಂಡ್ಬಿಡ್ಬೇಕು ಪ್ರಮೋಷನ್ಗೆ ಅಂತ. ಆದರೆ ಒಂದು ಸ್ವಲ್ಪ ಬಿಡುವಿಲ್ಲ. ಅದಕ್ಕೆ ನನ್ನದೇ ಸಾಕಷ್ಟು ಕಾರಣಗಳಿರ್ತವೆ. ಆದರೆ ಆ ಕಾರಣಗಳನ್ನೆಲ್ಲ ಬದಿಗಿಟ್ಟು ಸಿನಿಮಾನ ನೋಡಬೇಕು ಅನ್ನೋದನ್ನೇ ನಾನು ಕಲ್ತಿರೋದ್ರಿಂದ ಇವತ್ತು ನಾನು ಹೃತ್ಪೂರ್ವಕವಾಗಿ, ವಿನಯಪೂರ್ವಕವಾಗಿ ಕ್ಷಮೆಯನ್ನ ಕೇಳ್ತಾ ಇದ್ದೀನಿ. FIR ಬಗ್ಗೆ ನಾನು ಬಹಳ ಮುಖ್ಯವಾಗಿ ರಮೇಶ್ ಅಣ್ಣಂಗೆ, ಆಮೇಲೆ ಕೇಶವ್ ಅವ್ರಿಗೆ, ಆಮೇಲೆ ರಮಣ ಅವ್ರಿಗೆ ನಾನು thanks ಹೇಳಬೇಕು. FIR ಅಂದ್ರೇನೆ ಇವಾಗ ಆ ಟೈಟ್ಲಲ್ಲೇನೆ ಅದಕ್ಕೊಂದು ಸಣ್ಣ ಕುತೂಹಲ ಇದೆ, ಏನಕ್ಕೆ FIR ಅಂತ ಇಡ್ತಾರೆ ಅಥವಾ 6 to 6 ಅಂತ ಏನಕ್ಕೆ ಇಡ್ತಾರೆ ಅಂತ. ಸೊ ಇಂಥ ಒಂದು ಕತೆ ಮಾಡ್ಬೇಕಾದ್ರೆ ಪಾತ್ರಗಳು ಯಾವ ಥರ ಇರಬೇಕು, ಆ ಪಾತ್ರದಲ್ಲಿ ನಾವೇನು ಹೀರೋ ವಿಲನ್ನು ಅಥವಾ ಏನು ಕರಿತೀವಿ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲ ಪಾತ್ರಗಳು ಬಹಳ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಒಂದು ನೆಗೆಟಿವ್ ಶೇಡಲ್ಲಿ ಅಥವಾ ಗ್ರೇ ಶೇಡಲ್ಲಿ ಯಾರು ಕಾಣಿಸ್ಕೋತಾರೆ, ಅವರು ಬಹಳ ಚೆನ್ನಾಗಿ ತೆರೆ ಮೇಲೆ ಬಂದು ಅವರ ಕ್ಯಾರೆಕ್ಟರ್ ಬಹಳ ಬಿಗಿಯಾಗಿದ್ದಾಗ ಮಾತ್ರ ಒಂದು ಹೀರೋ ಕ್ಯಾರೆಕ್ಟರ್ಗಾಗ್ಲಿ ಅಥವಾ ಒಂದು ಪೊಲೀಸ್ ಕ್ಯಾರೆಕ್ಟರ್ಗಾಗ್ಲಿ ಬಹಳ ತೂಕ ಇರುತ್ತೆ. ಅಂತ ಒಂದು ಅವಕಾಶನ ನನಗೆ ಕೊಟ್ಟಿದ್ದಾರೆ. So first of all Yash Shetty ಅವ್ರಿಗೆ ನಾನು ಬಹಳ thanks ಹೇಳಬೇಕು. ಅವರು ಬಹಳ ಬಹಳ ಇಂಟೆನ್ಸ್ ಆಗಿ ಕಾಣಿಸ್ಕೊಂಡಿದ್ದಾರೆ ಈ ಸಿನಿಮಾದಲ್ಲಿ. ಆಮೇಲೆ ಕಥೆ ಹೇಳ್ಬೇಕಾದ್ರೇನೆ ಹೇಳಿದ್ರು, ಅಂದ್ರೆ ನನ್ನ ಇನ್ವಾಲ್ವ್ಮೆಂಟ್ ಯಾವ ಥರ ಇರಬೇಕು ಈ ಕಥೆಯಲ್ಲಿ, ಹೇಗಿರುತ್ತೆ ಅಂತ. ಸಾಮಾನ್ಯವಾಗಿ ಸಿನಿಮಾಗಳಲ್ಲಿ ಮಾತುಕತೆ ಆಡ್ಕೊಂಡು ಸೀನ್ಗಳು ಹೋಗುತ್ತೆ. ನನ್ಗೆ ಈ ಸಿನಿಮಾದಲ್ಲಿ ಆ ಥರ ಅಲ್ಲ, ಫೈಟ್ ಮಾಡ್ಕೊಂಡೆ ಸೀನ್ ಮುಂದಕ್ಕೆ ಹೋಗ್ತಾ ಇರುತ್ತೆ. ಸೊ ಅಷ್ಟು ಚೆನ್ನಾಗಿ ಆ ಸ್ಕ್ರೀನ್ ಪ್ಲೇನ ಆ ಥರ ಮಾಡಿದ್ದಾರೆ. ಆಮೇಲೆ ಥ್ರಿಲ್ಲರ್ ಮಂಜು ಮಾಸ್ಟರ್ ಇರೋದು ನನಗೊಂಥರ ಪುಣ್ಯ, ನನ್ನ ಜೀವನದಲ್ಲಿ ಸಿಕ್ಕಿರೋ ನನಗೆ ಪುಣ್ಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮನ್ನ ಬಹಳ ಚಿಕ್ಕ ವಯಸ್ಸಿಂದ ಬೆಳ್ಕೊಂಡು ಬಂದಿರೋದನ್ನ ನೋಡಿರುವಂತಹ ನಮ್ಮ ಗುರುಗಳು ಥ್ರಿಲ್ಲರ್ ಮಂಜು ಮಾಸ್ಟರ್. ಮಾಸ್ಟರ್ ಯಾವ್ದಾದ್ರು ಸಿನಿಮಾದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ನಮಗೆ ಅದು ಫೈಟ್ ಸೀನ್ ತರ ಮಾಡಲ್ಲ, ಮಾಸ್ಟರ್ ಯಾವ್ದೋ ಒಂದು ಸಾಂಗ್ ಸೀನ್ ತರ ಮಾಡ್ತಾ ಇರ್ತಾರೆ, ಆರಾಮಾಗಿ ತಮಾಷೆ ಮಾಡ್ಕೊಂಡು ಸ್ಟ್ರೈನೇ ಕೊಡದೇನೆ. ಅದು ಬರೀ ನಮಗೆ ಅಂತಲ್ಲ, ಯಾರಿಗೂ ಸ್ಟ್ರೈನ್ ಕೊಡಲ್ಲ. ಇವು ಹೊಸಬ್ರಿಗೆ ಯಾರು ಫೈಟ್ ಮಾಡಕ್ ಬಂದಿರ್ತಾರೆ, ಅವ್ರಿಗೂ ಕೂಡ ಒಂದು ರೀತಿ ಅದನ್ನ ಹೂವನ್ನ ಮ್ಯಾನೇಜ್ ಮಾಡಂಗೆ ಮ್ಯಾನೇಜ್ ಮಾಡ್ತಾರೆ. ಸೊ ನಾನು ಅವ್ರಿಗೆ ಸದಾಕಾಲ ಚಿರಋಣಿ ಥ್ರಿಲ್ಲರ್ ಮಂಜು ಮಾಸ್ಟರ್ಗೆ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಬಾಂಡ್ ಇದ್ದಾರೆ, ನಾವು ಬಹಳ ಪ್ರೀತಿಯಿಂದ ಬಾಂಡ ಬಾಂಡ್ ಅಂತ ಕರೀತಾ ಇರ್ತೀವಿ, ಅದು ಇನ್ನೂ ನೆನಪಿದೆ. ಹಾರ್ಟ್ ಬೀಟ್ಸಲ್ಲಿ ನಾವು ಕೆಲಸ ಮಾಡಿದ್ದು, ಅವ್ರ ಜೊತೆ ಕೆಲಸ ಮಾಡಿದ್ರ ಅನುಭವ ನನಗೆ ಈಗಲೂ ಅಷ್ಟೇ ಅಂದ್ರೆ ಬಹಳ ಹೊಸದಾಗಿದೆ. ಯಾಕಂದ್ರೆ ಅವ್ರ ಯೋಚನೆ ಅಷ್ಟು ಹೊಸದಾಗಿತ್ತು, ಅವರ ಎಕ್ಸಿಕ್ಯೂಷನ್ ಅಷ್ಟು ಹೊಸದಾಗಿತ್ತು. ಅವಾಗ ಅವಾಗ ರೇಗಿಸ್ತಾ ಇರ್ತೀನಿ, ಯಾವಾಗ ಮಾಡೋಣ ಹಾರ್ಟ್ ಬೀಟ್ಸ್, ಆವಾಗ ಬಡ್ದಿದ್ದು ಹೃದಯ ಇನ್ನೂ ಬಡಿತಾನೆ ಇಲ್ವಲ್ಲ ಅಂತ. ಬಟ್ ಅಫ್ಕೋರ್ಸ್ ಮಾತುಕತೆ ಇರುತ್ತೆ, ಪ್ರಯತ್ನಗಳಿರುತ್ತೆ, ಮುಂದೆ ಕೆಲಸ ಮಾಡ್ತೀನಿ. ನೀವು ಕೂಡ ಆಗ್ಲಿ ಅಂತ ಹೇಳ್ಬಿಟ್ಟಿದ್ದೀರಾ. ಸೊ ಅದಕ್ಕೆ ಬೇರೆ ಆಪ್ಷನ್ ಇಲ್ಲ ಅಂತ ನಾನು ಅನ್ಕೋತೀನಿ. ಹೌದು ಹೌದು. ಆಮೇಲೆ ನಮ್ಮ ಸಿನಿಮಾಟೋಗ್ರಫರ್ ಸರ್, ಯಾವುದೇ ಸೀನಲ್ಲೂ ಕೂಡ ಎಷ್ಟು ಅಂದ್ರೆ ಅವ್ರು ಹೇಳಿದ ನಿಜ, ಒಂದು ಟೀಮ್ ಆಗಿ ಕೆಲಸ ಮಾಡೋದಂದ್ರೆ ಸಿನಿಮಾಟೋಗ್ರಫರು, ಒಂದು ಮ್ಯೂಸಿಕ್ ಡೈರೆಕ್ಟ್ರು, ನಾಗೇಂದ್ರ ಸರ್ ಎಡಿಟರು, ಎಲ್ಲರ ಒಂದು ದೃಷ್ಟಿಕೋನನೂ ಒಂದೇ ತರ ಆಗಿದ್ದಾಗ ಸಿನಿಮಾ ಆಗೋದು ಬಹಳ ಅನುಕೂಲ ಆಗುತ್ತೆ. ಅಂಡ್ ರಮೇಶ್ ಅಣ್ಣನ ಅಂತವ್ರು ಈ ಸಿನಿಮಾದ ಇನ್ವಾಲ್ವ್ಮೆಂಟ್ ಬಹಳ ಮುಖ್ಯ. ಯಾಕಂದ್ರೆ ಹೊಸ ನಿರ್ಮಾಪಕರು ಬರ್ತಾರೆ, ಅವ್ರಿಗೆ ಬಹಳ ಎಕ್ಸೈಟ್ಮೆಂಟ್ ಇರುತ್ತೆ, ಎಂಥೂಸಿಯಾಸಮ್ ಇರುತ್ತೆ. ಆದ್ರೆ ಸಿನಿಮಾ ಗೊತ್ತಿರೋರು ಬರಬೇಕು, ಸಿನಿಮಾದ ಸೂಕ್ಷ್ಮತೆಗಳು ಗೊತ್ತಿರೋರು ಬರಬೇಕು. ಆವಾಗ ಅವ್ರ ಜೊತೆ ಕೆಲಸ ಮಾಡಿದಾಗ ಸಿನಿಮಾ ಎಷ್ಟರ ಮಟ್ಟಿಗೆ ಅದನ್ನ ಪ್ರಮೋಟ್ ಮಾಡಬೇಕು, ಅದನ್ನ ಯಾವ ರೀತಿ ಅದನ್ನ ಜನರಿಗೆ ತಲುಪಿಸ್ಬೇಕು ಅನ್ನೋ ಶ್ರಮ ಎಲ್ಲ ಅವ್ರನ್ನ ನೋಡಿದಾಗ ನಮಗೆ ಅರ್ಥ ಆಗುತ್ತೆ. ತುಂಬಾ ತುಂಬಾ ಎಲ್ರಿಗೂ ಬಹಳ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ಆಮೇಲೆ ಇವಾಗ ಪರಿಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅನ್ನೋ ಥರ ಆಗ್ಬಿಟ್ಟಿದೆ. ಸಿನಿಮಾ ಮಾಡದೆ ಥಿಯೇಟರ್ಗೆ ಸಿನಿಮಾ ಅಂತ ಮಾಡೋದು, ಒಂದು ಕನ್ನಡ ಸಿನಿಮಾ, ಒಂದು ಕಮರ್ಷಿಯಲ್ ಸಿನಿಮಾ ಏನಕ್ಕೆ ಮಾಡ್ತೀವಿ? ಥಿಯೇಟರ್ಗೆ ಅಂತ ಮಾಡ್ತೀವಿ. ಆದ್ರೆ <clears throat> ಪರಿಸ್ಥಿತಿಗಳು ಆ ಥರ ಆಗಿರೋದ್ರಿಂದ ಕೇಳ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಆದ್ರೆ ನನಗೆ ಕೇಳ್ಕೊಳ್ಳೋದಂದ್ರೆ ನಂಗೊಂದು ಸ್ವಲ್ಪ ಹಿಂಸೆ ಆಗುತ್ತೆ. ಯಾಕಂದ್ರೆ ಎಲ್ಲರೂ ಬಹಳ ಪ್ರಾಮಾಣಿಕವಾಗಿ ಬಹಳ ಇಷ್ಟಪಟ್ಟು ಕೆಲಸ ಮಾಡಿರ್ತೀವಿ, ಅದು ನಮ್ಮ ಸಿನಿಮಾ ಅಂತಲ್ಲ, ಪ್ರತಿಯೊಬ್ರು ಕೂಡ. ಹಾಗಾಗಿ ಸಿನಿಮಾ ರಿಲೀಸ್ ಆಗ್ತಾ ಇದೆ, ನೋಡಿ ಆಶೀರ್ವಾದ ಮಾಡಿ.